ಏನು ತೆಗೆದು ಕೆಲಸ?
ನಿನ್ನ ಕೆಲಸ ಮಾಡ್ಕೋಗ್ರೆ ಯಾಕೆ ಸಂಬಂಧ?
ಯಾಕೆ ಬೈತಾ ಇದ್ದೀರಾ ಬೆಳಿಗ್ಗೆ ಬೆಳಿಗ್ಗೆ? ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel Sangli's entertainment channel ಒಳಗೆ ಹೋಗೋಣ, ಡೈಲಿ ಲಾಗ್ ನೋಡೋಣ, ರಿಮೇಕ್ ಸಾಂಗ್ ನೋಡೋಣ, ಮತ್ತು ಶಾರ್ಟ್ಸ್, ಒಗಟು, ಒಡಪ ಎಲ್ಲನೂ ನೋಡೋಣ. ಮತ್ತು ಯಾರ್ಯಾರು ನನ್ನ ಹಂಗ ಗೃಹಿಣಿಗಳು ಮನೆಯೊಳಗೆ ಇರ್ತಾರಲ್ಲ, ಅವರ ಮನೆಯೊಳಗೆ ಇದ್ಕೊಂಡು ಯೋಚನೆ ಮಾಡ್ಕೋತ ನಿಮ್ಮ ಟೈಮನ್ನು ಕಳೆಯೋದಕ್ಕಿಂತಲೂ ಏನಾದರೂ ಹೊಸ ಹೊಸ ಆ್ಯಕ್ಟಿವಿಟಿಗಳು ಮಾಡ್ತಾ ಇರಿ ಅಂತ ಹೇಳಿ ನಿಮ್ಮ ಸಲುವಾಗಿ ನಾನು ಈ ಲಾಗ್ ತೊಗೊಂಬಂದಿದ್ದೀನಿ. ಯಾಕಂದ್ರೆ ನನ್ನ ಪ್ರಪಂಚ ಎಲ್ಲಿದೆ ನೀವೆಲ್ಲ ಈ ವಿಡಿಯೋ ಒಳಗೆ ನೋಡ್ತಾ ಇದ್ದೀರಾ. ಯಾವ ರೀತಿ ಪ್ರಪಂಚ ಒಳಗೆ ನಾನಿದ್ದೀನಿ, ಯಾವ ರೀತಿ ನನಗೆ ಎಷ್ಟೋ ಜನ ಅಂತಾರೆ, ಏನ್ರಿ ಮೇಡಮ್ ನಿಮ್ಗೆ ಹೊರಗಡೆ ಹೋಗಲ್ಲ ಏನಿಲ್ಲ, ನಿಮಗೆ ಬೋರ್ ಆಗಲ್ಲ ಏನು ಮನೆಯೊಳಗೆ ಅಂತ. ಹೆಂಗೆ ಬೋರ್ ಆಗ್ತದೆ ಹೇಳಿ? ಬೋರ್ ಅನ್ಕೊಂಡ್ರೆ ಬೋರ್ ಆಗ್ತದೆ. ಬೋರ್ ಅನ್ಕೊಳ್ಳೋ ಥರ ಏನಿದೆ? ಎಲ್ಲಿರ್ತೀವಲ್ಲ ಅಲ್ಲಿ ಖುಷಿಯಾಗಿರೋದು ನಾವು ಕಲಿತ್ವಿ ಅಂದರೆ ಎಲ್ಲೂ ಬೋರ್ ಅನ್ಸಲ್ಲ. ಎಲ್ಲಿ ಇದ್ರೂ ಸಹಿತ ನಾವು, ಯಾಕಂದ್ರೆ ಕರೋನಾ ಟೈಮಲ್ಲಿ ಏನಾಯ್ತು, ಎಲ್ಲರೂ ಮನೆಯೊಳಗೆ ಕುಂತಿದ್ರೇನಿಲ್ಲ, ಎಲ್ಲರಿಗೂ ಎಷ್ಟು ಬೇಜಾರಾಯ್ತು, ಯಾವಾಗ ಹೊರಗೆ ಹೋಗಿ ಬರ್ತೀನಿ, ಯಾವಾಗ ಭೇಟಿ ಆಗ್ತೀನಿ, ಎಲ್ಲರಿಗೂ ಯಾವಾಗ ನೋಡ್ತೀನಿ. ಆದ್ರೂ ನಂಗೆ ಆ ಥರ ಅಲ್ಲ, ನನ್ನ ಪ್ರಪಂಚನೇ ಈ ಮನೆ ಒಳಗೆ ನಾನು ಒಳಗಿರೋದು, ಅಲ್ಲಿಂದನೇ ನಂದು ಯಾವುದೇ ಏನಿದ್ರು ನಂದು ಶುರುವಾತನೇ ಇಲ್ಲಿದೆ. ಮತ್ತೆ ಹೆಂಗಿದ್ರು ಅಡ್ಜಸ್ಟ್ ಮಾಡ್ಕೋಬೇಕಲ್ಲ, ನನಗೆ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಏನು ಪ್ರಾಬ್ಲಮ್ ಆಗಲಿಲ್ಲ. ನಾನು ಹಿಂಗೆ ಬಂದರೂ ಹೋಗ್ತೀನಿ, ಹಂಗೆ ಬಂದರೂ ಹೋಗ್ತೀನಿ. ನನ್ನ ಲಾಗದ ಉದ್ದೇಶ ಏನಿದೆ ಗೊತ್ತಾ? ಇದೇ ಇದೆ, ಹೆಂಗಿದ್ರು ಅಡ್ಜಸ್ಟ್ ಮಾಡ್ಕೊಳ್ಳೋದು. ಈ ಜೀವನ ನಾವು ಖುಷಿಯಿಂದ ಏನು ಮಾಡೋದು, ಎಕ್ಸೆಪ್ಟ್ ಮಾಡೋದು, ಅದೇ ನನ್ನ ಉದ್ದೇಶ ಇದೆ. ಆಮೇಲೆ ಮತ್ತೇನು ಏನಿದೆ ಮತ್ತು ನಂದು ಎಲ್ಲರ ಜೊತೆ ಪ್ರೀತಿಯಿಂದ ಇರೋದು, ಮತ್ತೆ ಸಂಬಂಧಗಳನ್ನು ಗಟ್ಟಿಯಾಗಿಟ್ಕೊಳ್ಳೋದು. ಅಮ್ಮ ಮಗನ ಸಂಬಂಧ, ಅಮ್ಮ ಮತ್ತೆ ಮಗಳ ಸಂಬಂಧ, ಗಂಡ ಹೆಂಡತಿ ಸಂಬಂಧ, ಅತ್ತೆ ಸೊಸೆ ಸಂಬಂಧ, ಎಷ್ಟೊಂದು ಸಂಬಂಧಗಳು ಇರ್ತಾವ. ಆ ಸಂಬಂಧಗಳನ್ನ ಗಟ್ಟಿಯಾಗಿ ಇಡುವಂಥದ ನಾನು ನಿಮ್ಗೆ ಹೇಳಿಕ್ ಬಂದಿದ್ದೀನಿ. ಯಾವ ರೀತಿ ಇರೋದು, ಯಾವ ಗಂಡಗೆ ನೀವು ಚಿನ್ನು ಚಿನ್ನು ಅಂತ ಅಂದ ನೋಡ್ರಿ, ಯಾಕ್ರಿ ನಿಮ್ಮ ಮಾತು ಕೇಳಲ್ಲ ಅವರು? ಅಷ್ಟು ಪ್ರೀತಿಯಿಂದ ಮಾತಾಡಿದ್ರೆ ಏನು ಗೊತ್ತಾ, ನಾನು ಒಂದು ಹೇಳ್ತೀನಿ ನಿಮ್ಗೆ, ಪ್ರೀತಿಯಿಂದ ಎಷ್ಟಾಗ್ತದಲ್ಲ ಜಗಳ ಮಾಡಿ ಯಾವಾಗೂ ಸಾಧ್ಯ ಇಲ್ಲ. ನಿಮ್ಮ ಕೈಯಾಗಿರ್ತದೆ, ನಿಮ್ಮ ಮನೆಯವ್ರ ಜೊತೆ, ನಿಮ್ಮ ಮಕ್ಕಳ ಜೊತೆ ನೀವು ಯಾವ ರೀತಿ ಇರೋದಲ್ಲ ನಾನು ನಿಮ್ಗೆ ಹೇಳ್ಕೊಡ್ಲಿಕ್ಕೆ ಬಂದಿದ್ದೀನಿ. ಈ ಗಡಿಬಿಡಿ ಸಂಗೀತ ನಿಮ್ಗೆ ಒಂದೊಂದಾಗಿ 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 ಎಲ್ಲ ನಿಮ್ಗೆ ಹೇಳ್ಕೊಡ್ತೀನಿ. ನಿಮ್ಮ ಮನೆಯೊಳಗೂ ಬದಲಾವಣೆ ನಾನು ಮಾಡ್ತೀನಿ. ನನ್ನ ಮನೆ ಒಳಗೆ ಹೆಂಗೆ ಬದಲಾವಣೆ ಆಗಿದೆ ಅಲ್ಲ, ಹಂಗೆ ಅದು ನನ್ನ ಮನೆಯೇ ಇದೆ, ನನ್ನ ತವ್ರ ಮನೆ ಇದೆ. ಆ ತವ್ರ ಮನೆಗೆ ನಾನು ಆ ತವ್ರ ಮನೆಯಲ್ಲೂ ಆ ಖುಷಿ ನಾನು ನೋಡಾಕಿದೇನಿ. ಮತ್ತೆ ಟೈಮ್ ಆಗಿದೆ, ಸಮೂಹ ಚಪಾತಿ ಮತ್ತು ಪಲ್ಯ ಮಾಡಬೇಕು. ಮತ್ತು ನಾನು ಅವಳಿಗೆ ಡಬ್ಬ ಎಲ್ಲ ಕಟ್ತೀನಿ. ಮತ್ತು ನನ್ನ ಗಡಿಬಿಡಿ ಜೀವನ ಒಳಗೆ ಇವತ್ತಿನ ದಿನ ಒಳಗೆ ಏನಾಗ್ತದ ನೋಡೋಣ. ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಶುಕ್ರವಾರ. ಶುಕ್ರವಾರ ಶುಭವ ತರುವ ವಾರ. ನೋಡಿದ್ರ ಕ್ಯಾಮೆರಾ ಬಂತಂದ್ರೆ ನಿಮ್ಗೆ ನೋಡೋರೆ ಎಲ್ಲೋ, ನೀವೆಲ್ಲೋ ನಾವೆಲ್ಲೋ, ಆದ್ರೂ ನಿಮ್ಮ ಜೊತೆ ಮಾತಾಡೋ ಖುಷಿ ಇರ್ತದಲ್ಲ, ನಮಗೆ ಗೊತ್ತು ಬಿಡ್ರಿ ಅದ.
ಯಾಕೆ ಮೂಗ್ತ?
ರೀ, ಏನ್ ತೆಗೆದ್ರಿ ಕೆಲಸ?
ನಿನ್ನ ಕೆಲಸ ಮಾಡ್ಕೋಗ್ರೆ ಯಾಕೆ ಸುಮ್ಮನೆ ನನ್ನ ಜೋಡಿ?
ಯಾಕೆ ಬೈತಾ ಇದ್ದೀರಾ ಬೆಳಿಗ್ಗೆ ಬೆಳಿಗ್ಗೆ? ಹಾ.
ಬಿಡಿ, ನಮ್ಮ ಕೆಲಸ ಹುಡುಗರು ಸಾಲಿ ಕೆಲಸ ಬಿಟ್ಬಿಟ್ಟು.
ನೋಡಿ, ಹಾಲು ಕಾಶಾಯ್ತು. ಮತ್ತೆ ನುಗ್ಗೆಕಾಯಿ ಸಾರು ಮಾಡಿದ್ದೆ ನಾನು ರಾತ್ರಿ ಊಟಕ್ಕೆ. ಎಲ್ಲರಿಗೂ ನಮ್ಮ ಮನೆಯೊಳಗೆ ನುಗ್ಗೆಕಾಯಿ ಸಾರು ಇಷ್ಟ. ಯಾರಿಗೆ ನುಗ್ಗೆಕಾಯಿ ಸಾರು ಇಷ್ಟ ಇಲ್ಲ ಹೇಳ್ರಿ, ಹಾ, ನನಗೆ ಕಮೆಂಟ್ ಮಾಡ್ರಿ. ನೋಡಿ, ನುಗ್ಗೆಕಾಯಿ ಕಾಣಿಸ್ತಾ ಇದ್ದಾವ ನಿಮಗೆ? ಪೂರ್ತಿ ಬಾಯ್ಲ್ ಆಗಿಬಿಟ್ಟಾವ. ಮತ್ತೆ ಸಮೂಹ ಅನ್ನ ಸಾರು ತಿನ್ಲಿಗ.
ಇವತ್ತಿನ ಸ್ಪೆಷಲ್ ತಿಂಡಿ?
ಇವತ್ತು ಏನ್ ಬೇಕು ನಿಮ್ಗ?
ಚಪಾತಿ ಪಲ್ಯ.
ಏನ್ ಪಲ್ಯ?
ಮೆಥಿ ಪಲ್ಯ.
ಮೆತ್ತಿ ಪಲ್ಯ ತಿನ್ನವ್ರ?
ಮೆಥಿ ಪಲ್ಯ, ಬೆಂಡಿ ಪಲ್ಯ.
ಹಾ, ಇಷ್ಟೆಲ್ಲ ವೆರೈಟಿ ಹೇಳಿದ್ರೆ ಹೆಂಗ್ ಮಾಡ್ಲಿ ನಾ? ನಂಗೆ ಇರೋದು ಎರಡು ಕೈ.
ಬದ್ನೆಕಾಯಿ.
ಬದ್ನಿಕಾಯಿ ತಗೊಂಡಿದ್ದೀರಾ?
ಹ್ಞೂ.
ಎಲ್ಲಿ?
ಕನ್ಸಿಲ್ಲ.
ಇಲ್ಲ, ನಂಗೆ ಬದ್ನಿಕಾಯಿ ಕಾಣಿಸೇ ಇಲ್ಲ.
ಹೌದು.
ತಗೊಂಡಿದ್ದೀರಾ?
ಹ್ಞೂ, ಬದ್ನೆಕಾಯಿ, ಬೀಟ್ರೂಟ್.
ಹ್ಮ್ ಹ್ಮ್ ಓಕೆ, ನಾ ತಂದೇ ಇಲ್ಲ ಅದು ಏನೇನು ಸ್ವಲ್ಪ.
ಕನ್ಸಿಲ್ಲ. ಆಯ್ತು ನೋಡಾಗ. ಆಯ್ತು, ಸಮೂಹ ಲೇಟ್ ಆಗಿದೆ, ನಾನು ಲೇಟ್ ಆಗಿದೆ, ಪಟ ಪಟ ಮುಗಿಸು, ನಾನು ಹೋಗ್ತೇನೆ.
ಮತ್ ನಾ ಮುಗಿಸ್ಬೇಕಾದ್ರೆ ನೀವ್ ಏನ್ ಕೊಡ್ಬೇಕು ನಂಗ?
ರೊಟ್ಟಿ. ಹಾಂ.
ಆಚೆ ತೋರ್ಸೋಣ ಅಂದ್ರೆ ಬರೀ ಬರೀ ನನ್ನ ಕೈ ಅಲ್ಲೇ ಹೋಗ್ತಾ ಇದೆ. ಮತ್ತೆ ವಾಚ್ ತೆಗೆದ್ಬಿಟ್ಟಾರ. ನಮ್ಗೆ ಎಷ್ಟೊಂದು ರೂಢಿ ಆಗಿರ್ತಾವಲ್ಲ, ಯಾವುದೋ ಒಂದು ವಸ್ತುದಿಂದ ನಾವು ಎಷ್ಟೇ ಎಲ್ಲ ರೂಢಿ ಆಗಿಬಿಟ್ಟಿರ್ತೀವಿ. ಇಲ್ಲಿ ವಾಚ್ ಎಲ್ಲಿ ಶಾಂಭವಿ?
ಮಾಸ್ಕ್.
ಮಾಸ್ಕ್ ಎಲ್ಲಿದೆ?
ಅದಲ್ಲ.
ಹಾ, ಇದು ನಾನು ತಗೊಂಡ್ವಿ ಅಡುಗೆ ಮನ್ಯಾಗಿನ ಮಾಸ್ಕ್ ಇದೆ.
ಕೊಡು. ಬ್ಯಾಡ, ಇದೆ. ಎಲ್ಲ ತಗೊಂಡಂತ ಸಾಮಾನು.
ನೋಡು ಒಂದ್ಸರಿ. ಮತ್ತೆ ಅದು ನೀನು ಟ್ಯಾಬ.
ಬ್ಯಾಗ್ ಹೋಗ್ತ.
ಹೌದಾ? ಇವತ್ತು ಎಫ್ರಾನ್ ತೊಳೆದು ಬಿಡ್ತೀವಿ ತಗೋ ನೀನು ಕ್ಲೀನಾಗಿ ನೀಟಾಗಿ. ಮತ್ತೆ
ಅದನ್ನ ಡ್ಯಾನ್ಸ್ ಮಾಡುವನ ಅಪ್ರಾನ್ ತೆಗೆದು.
ಏ, ನೀನು ಡಬ್ಬಾ ತಗೊಂಡಿಲ್ಲ?
ನಾ ಇನ್ನೊಂದು ಬಾಟಲ್ ಬ್ಲೂ ಕಲರ್ದು.
ಅದೇ ಕೊಟ್ಟೆ ಅಲ್ಲ, ದೊಡ್ಡ ಬಾಟಲ.
ಬ್ಯಾಗ್ ಇಟ್ಟಿಲ್ಲ ಅದು.
ಮತ್ತೆ ಎಲ್ಲಿಟ್ಟೆ?
ಅಲ್ಲೇ ಡಿಕ್ಕಿ.
ಹ್ಞೂ, ಇದು Black bottle.
ಅದು.
ನೀರು ಕುಡ್ದಿದ್ಯಾ?
ನೋಡಿದ್ರ ಅವಸರದ ಕೆಲಸ ಒಳಗೆ ಏನೇನಾಗ್ತಾ ಇದೆ ನಮ್ಮ ಮನೆ ಒಳಗೆ. ಯಾಕೆ ಹಿಂಗೆ ಮಾಡ್ತಾ ಇದ್ದೀನಿ ಗಡಿಬಿಡಿ ಸಂಗೀತ, ಯಾಕೆ ಹಿಂಗಾದ್ಲು ನಂಗೆ ಗೊತ್ತಾಗ್ತಾ ಇಲ್ಲ. ಮತ್ತೆ ಏನಿದು ನೆನ್ನೆ ಡವ ಇನ್ನೂ ಬ್ಯಾಗ್ ಒಳಗದ?
ನಂಗ ಗಡಿಬಿಡಿ ಸಂಗೀತ
ನೀ ಯಾರು?
ಅಪ್ಪ.
ಚಿನ್ನು
ನೀರು ಅಷ್ಟು ದೊಡ್ಡದು.
ರೀ, ಅವಳು ಜಾಸ್ತಿನೇ ತೊಗೊಂಡು ಹೋಗ್ತಾ ಇದ್ದಾಳೆ ಈಗ ನೀರು.
ಇದು.
ಹಂಗೆ ಇಟ್ಕೊತೀವಿ ಕೆಳಗೆ ಇಡ್ತೀವಿ.
ನಿಮಗೇನು ಹೇಳ್ತೀನಿ ನಾನು, ನೀವು ಜಾಸ್ತಿ ನೀರು ಕುಡಿಬೇಕಲ್ಲ.
ತೊಗೊಂಡು ಕಾಲೇಜ್ ಏನು ತೊಗೊಂಡು ಹೋಗೋದಲ್ಲ.
ಬೇಕಂದ್ರ ತಗೋತೀನಿ, ಬ್ಯಾಡಂದ್ರ
ಚೀಲ ಹಾಕೊಂಡು ಹೋಗ್ಬಾರ್ದು, ಹಿಂಗೆ ಇರಲಿ.
ಹ್ಞೂ, ಅಲ್ಲೇ ಐತಿ.
ಮತ್ತು ಇದು ಹೆಲ್ಮೆಟ್ ಇಡಕ್ಕೆ ಬರಲ್ಲ ಅಂತದ.
ನಾ ಹೆಲ್ಮೆಟ್ ಹಾಕೊಂಡು
ಹ್ಞೂ.
ನಿಮ್ಮ ಬ್ಯಾಗ್ ಒಳಗೆ ಸಣ್ಣ ಕರಿ ಬಾಟಲ್ ಆದರೂ ಅದೇ ಏನಿಲ್ಲ ಶಾಂಭವಿ.
ಆಯ್ತು, ಆಯ್ತು.
ಶಾಂಭವಿ.
ಆಯ್ತು.
ಹೆಲ್ಮೆಟ್ ಹೆಂಗೆ ಇಲ್ಲಿ ಸುತ್ತು ಆಗ್ತದೆ.
ಅದೇ ಹುಷಾರು. ಹಾಂ ಶಾಂಭವಿ, ನಿಧಾನಕ್ಕೆ. ಓಕೆ, ಬಾಯ್. ಬೇಗ ಬಂದ್ಬಿಡು ಬಾ, ನಿನ್ನೆ ಹಂಗೆ ಲೇಟ್ ಮಾಡಬೇಡ. ಹಾಂ ರೀ, ನೀವೇನು ಬರ್ತೀರಿ ನಿಲ್ ಮನೆಗೆ? ಹಾಂ ಹೌದಾ, ಚಲೋ ಆಗಿತ್ತಲ್ಲ ಟೇಸ್ಟ್, ತಿಳು ತಿಳು ಟೇಸ್ಟ್ ಇತ್ತು ಅದ್ರ ರೊಟ್ಟಿನ.
ಹ್ಞೂ.
ಮತ್ತೆ ಬದ್ನಿಕಾಯಿ ಪಲ್ಯ ಹೆಂಗಾಗಿದೆ ಅದೇ ಹೇಳಿ ಅಲ್ಲ.
ಮತ್ತೆ ಸ್ವಲ್ಪ ಉಪ್ಪು.
ಓಕೆ ಬಾಬಾ, ಹಾಕ್ತೀನಿ ರೀ. ಆ ಫ್ಲವರ್ ಮತ್ತು ನಿಮ್ಮ ಶರ್ಟ್ ಸೇಮ್.
ಹ್ಞೂ.
ಚಂದ ಭಾಳ ಕಾಣಿಸ್ತಾ ಇದೆ ಇಲ್ಲಿ. ಒಂದು ಚಪಾತಿ ತಗೊಳ್ಳಿ. ಮತ್ತು ಹಾಲು ಕುಡಿಲಿಕ್ಕೆ ಆಗಲಿಲ್ಲ ನೋಡಿ ನೀವು.
ಹ್ಞೂ.
ಹಾಲು ಕುಡಿಯೋಕೆ ಆಗಲಿಲ್ಲ.
ಕೊಡಂಬ.
ಸಾಯಂಕಾಲ ಈಗ ಮತ್ತೆ ಬರೀ ಬರೀ ಪ್ರೀತಿ ಮಾಡಕ್ ಬರ್ತದ? ಇವ್ರಿಗೇನು ಹೇಳ್ತೀರಿ ನೀವು ಅಭಿಮಾನಿಗಳೇ? ಸ್ವಲ್ಪ ಹೇಳಿ, ಬರೀ ಪ್ರೀತಿನೂ ಮಾಡಂತಾರ.
ಪ್ರೀತಿ ಮಾಡ್ಲಿಕ್ಕೆ ಸಾಧ್ಯ ಅಲ್ಲದೆ ಇದ್ರೆ ಸುಮ್ಮನೆ ಸುಮ್ಮನೆ ಕೊಟ್ಟ ಇರುತ್ತೆ.
ದಬಾಯಿಸ್ಬೇಡ ಅಂತೀರಾ?
ಹ್ಞೂ.
ಓಕೆ, ಬಾಯ್. ಮೊಬೈಲ್ ರೀ, ಫೋನ್. ಏನಪ್ಪ, ನಾನು ಏನು ಬೆಳಗ್ಗೆ ಕೆಳಗೆ ಬರಬೇಕು, ಮುಖ ತೋರಿಸ್ಬೇಕು, ಭೇಟಿ ಆಗ್ಬೇಕು ಅನ್ನೋದು ಏನೂ ಇಲ್ಲ. ಹಾಂ, ಬರಲೇ ಇಲ್ಲ ಅವಾಗಿಂದ. ಟೈಮ್ 11:30 ಆಗೈತಿ.
I love you ಕೊಟ್ಟು ಕಳ್ಸಿದ್ರ ಅದಕ್ಕೆ.
ಅದಕ್ಕೆ ಬರಲಿಲ್ಲ. ಮತ್ತು ನಂಗೇನು ಮುಖ ನೋಡ್ಬೇಕಂತ ಅನ್ಸಲ್ಲ. ಮತ್ತು ನಾನೇ ಬಂದೆ ಓಡಿ.
ಹ್ಮ್.
11:30 ಬಂದಿತ್ಲ, ಯಾಕೆ ಬಂದಿಲ್ಲ ಅಂತ ಹೇಳಿ.
ಹ್ಮ್.
ಮತ್ತು ಆರಾಮೈತೇನಿಲ್ಲ?
ಹ್ಮ್.
ಎಲ್ಲ ಮಾಡ್ಕೊಳತಿ?
ಹ್ಮ್.
ಅಭ್ಯಾಸ ಆಗತೈತೇನಿಲ್ಲ?
ಹಾಂ.
ಎಕ್ಸಾಮ್ ಬರೀ 2 ದಿನ ಉಳ್ದಾವ.
ಹ್ಮ್.
ಮತ್ತು ತಿಂಡಿ?
ಚಪಾತಿ ಮಾಡಿ, ಚಪಾತಿ ಐತಿ, ಬದ್ನಿಕಾಯಿ ಪಲ್ಯ, ಶೇಂಗಾ ಹಾಕಿ ಮಾಡಿ ಸ್ವಲ್ಪ ಸ್ವಲ್ಪ.
ನಂಗೆ ಕೊಡ್ತೇನೆ.
ಓಕೆ, ನಮ್ರತಾಗ ಮತ್ತು ರೋಹಿತ್ ರಾಜ್ ಅವ್ರಿಗೆ ಚಾಯ್ ರೆಡಿ ಅದ, ಕೊಟ್ಟು ಬರೋಣ. ಮತ್ತು ಸ್ವಲ್ಪ ಕೆಲಸಗಳು, ಪಲ್ಯ, ಕೆಂಪು ಪಲ್ಯ ಅದು ಕ್ಲೀನ್ ಮಾಡ್ತಾ ಇದ್ದೀವಿ, ಮಾಡೋಣ. ಅದು ತೆನಿ ಕುಟ ಐತಿ ತುಲಾ ನಕ್ಕೋ ಮನೆಯನ್ನೇ ತೆನಿ ಕುಟೆ गेले घ्याच घ्या घ्या. ವಿಕ್ಕಿನೂ ಮಾಡ್ತಾ ಇದ್ದ ನೋಡಿ, ಕೆಲಸ ನಡ್ದದ. ಒಂದು ಫೈನಲ್ ಮಾಡಿಬಿಟ್ಟ. ಈಗ 1:30 ಆಗೈತಿ, ಹಶುನೂ ಆಗೈತಿ, ಇನ್ನೂ ಚಿನ್ನೂ ಬಂದಿಲ್ಲ. ಸ್ಟಾರ್ಟ್ ಆಗೈತಿ, ಮಾಡ್ತಾ ಇದ್ದಾರೆ. ನಮ್ರತ ವೈಟ್ ಶರ್ಟ್ ಮಸ್ತ್ ಕಾಣಿಸ್ತಾ ಇದೆ ನಮ್ರತಾಗ, ಡಿಸೈನ್ ಚಂದ ಅದ ಅದ್ರದ್ದು. ಚಪಾತಿ ಮತ್ತು ಆಮ್ಲೆಟ್ ಅಪ್ಪನಾಗ ಮತ್ತು ರೊಟ್ಟಿ ಇದೆ, ಇಲ್ಲಿ ಚಪಾತಿನೂ ಇದೆ, ಕೆಂಪಲ್ಲೆ ಮತ್ತು ಬದ್ನಿಕಾಯಿ ಪಲ್ಯ. ಊಟ ಮಾಡೋಣ ಈಗ. ಮಾಡಿ ಇಟ್ಟಿದ್ದೆ ಡಬ್ಬಗಳು ನೋಡಿ, ಮಸಾಲೆ ಖಾರ ಇದೆ, ಅದ್ರಾಗಿಂದ ಎಷ್ಟು ಉಳ್ದದ. ಎಷ್ಟು ಮೆಹನತ್ ಮಾಡಿ ನಾನು, ಚಿನ್ನು, ಅಪ್ಪು ಮತ್ತು ಸಮೂಹ ಎಲ್ಲರೂ ಸೇರಿ ಕಾಶ್ಮೀರಿ ಮೆಣಸಿನ್ಕಾಯಿ ಹಾಕಿ ಮಾಡಿದ ಖಾರ ಭಾಳ ಟೇಸ್ಟಿ ಆಗೈತೆ ನಮ್ದು. ಈ ಏನೂ ಹಾಳಾಗಲಿಲ್ಲ, ಏನಿಲ್ಲ, ಭಾಳ ಚೆನ್ನಾಗಾಯ್ತು. ಮತ್ತು ಯಾವ ಥರ ಮಾಡಿಟ್ಟಿದ್ದೀವಿ ನೋಡಿ. ಇನ್ನೊಂದು ಡಬ್ಬ ತೆಗಿಬೇಕು ನಾವೀಗ. ಮಾಡ್ಕೋತ ಮಾಡ್ಕೋತ ಎಲ್ಲ ಕಲಿತೀವಿ, ಒಂದೊಂದಾಗಿ ಬರ್ತದೆ. ಅನುಭವ ಆದ್ಮೇಲೆ ನಾವೇ ಕಲ್ತು ಬಿಡ್ತೀವಿ. ನಾನು ಇಲ್ಲಿ ಕಾರ್ ಒಳಗಿಂದ ಇಳಿತೇರಂದು ನಾವು ಹುಡ್ಕ್ಯಾಡ್ಕೊಂತ ಬಂದೆ. ಮತ್ತೆ ಈ ಕಡೆಯಿಂದ ಯಾರು ಬಂದ್ರ ಅನ್ನತ್ತೇನೆ ನಾ ಒಮ್ಮೆ. ಹಾಂ, ಸಮೂಹ ಆಮೇಲೆ ಇಷ್ಟು ಬೇಗ ಎಲ್ಲಿ ಬರ್ತಾಳೆ? ಡಬ್ಬ ತೊಗೊಂಡೋಗಿದ ಸಾಯಂಕಾಲ ಅವಳು.
ಮುಗಿತ್ರಿ?
ಇನ್ನೂ ಎಲ್ಲಿ ಮುಗೀತದ, ಇನ್ನೂ ಭಾಳ ಟೈಮ್ ಅದಕ್ಕೆ, ಭಾಳ ಕೆಲಸ. ಚಾಯ್ ರೆಡಿ ಆಗ್ತಾ ಇದೆ, ಹಾಲು ಕಾಯಿಸ್ತಾ ಇದ್ದೀನಿ ಮತ್ತು ಚಾಯ್ ಕುಡಿಯೋಣ ಈಗ. ಟೈಮ್ 4 ಗಂಟೆ ಆಯಿತು. ಅವ್ರಿಗೂ ಪಾಪ ಎಲ್ಲ ನಿದ್ದೆ ಬಂದಂಗೆ ಆಗ್ತಾಯಿದೆ, ನನಗೂ ನಿದ್ದೆ ಬಂದಂಗೆ ಆಗ್ತಾಯಿತ್ತು. ಎಡಿಟಿಂಗ್ ಮಾಡ್ಕೊಂಡು ಮಾಡ್ಕೊತ ಅಲ್ಲೇ ಹೊಲ್ಕೊಂಡು ಬಿಡ್ತಾ ಇದ್ದೆ ನಾನು. ಅವ್ರು ಅಲ್ಲೇ ಹಾಲ್ ಒಳಗೆ ಕೆಲಸ ಮಾಡ್ತಾ ಇದ್ದಾರೆ. ಮಲ್ಕೊಳ್ಳೋದು ಬೇಡ ಅಂತ ನಿದ್ದೆ ಭಾಳ ಅಂದ್ರೆ ಭಾಳ ಕಂಟ್ರೋಲ್ ಮಾಡಿದ್ದೀನಿ. ಮತ್ತು ಈಗ ಚಾಯ್ ಕುಡಿಯೋ ಟೈಮ್ ಅದ, ಚಾಯ್ ಕುಡಿತೀನಿ. ರೊಟ್ಟಿ ಮತ್ತು ಚಪಾತಿ ಎಲ್ಲ ಹೊಡೆದಿದ್ದೀನಿ. ಆರಾಮೀಗ ಚಾಯ್ ಕುಡಿದು ಮತ್ತೆ ಸ್ವಲ್ಪ ಎಡಿಟಿಂಗ್ ಮಾಡೋದದ. ಸ್ಪೆಷಲ್ ಸ್ಪೆಷಲ್ ನಿಮ್ಮ ಸಲುವಾಗಿ ಕಾಮಿಡಿ ಶಾರ್ಟ್ಸ್ ಅದು ಬಿಡುವುದಾವಲ್ಲ, ನಂದು ಭಾಳ ಕೆಲಸ ಅದ. ಮತ್ತು ನಂದು ಇರೋದೇ ಇದೆ, ಎಷ್ಟು ಮಾಡಿದ್ರು ಮುಗಿಯಲ್ಲ. ಅದ್ರಾಗ ಸ್ವಲ್ಪ ಟೈಮ್ ತೊಗೊಂಡು ಸಮೂಹ ಬೈದೋಗಿದ್ದಾಳೆ, ಅಯ್ಯಮ್ಮ ಏನು ಮಾಡ್ತಾ ಇದೀಯಾ, ಅದೆಲ್ಲ ಮಾಡಿ ಮಾಡಿ ಇಟ್ಟಿದ್ದು ಯಾವಾಗ ಮಾಡ್ತೀಯ ಅಂತ ಬೈದಾಳ. ಈಗ ಮಾಡೇ ತೋರಿಸ್ತೀನಿ ಅವಳಿಗೆ. ಟೈಮ್ ಆಯಿತು, 6:30 ಆಯಿತು. ಪಾಪ ಏನೋ ಕೊಡೋಣ ಅವ್ರಿಗೆ ಸ್ವಲ್ಪ ತಿನ್ನಾಕ. ಚಿನ್ಮೂರಿ ಮತ್ತು ಖಾರ ತಿಂತಾ ಇದೀವಿ ನಾವು. ಅವ್ರಿಗೆ ಒಬ್ರಿಗೆ ಬೇಕಂತ ರೋಹಿತ್ ರಾಜ್ ಅವ್ರಿಗೆ ಅಷ್ಟು ಕೊಡೋಣ. ಇಲ್ಲ ಪಂಡರೀಚಾ ಚೋರ. ಏನ್ರಿ, ಏನ್ ತಿಂತಾ ಇದ್ದೀರಾ? ಹ್ಮ್.
ಇದು
शरण आहे खाली काय?
ಬಾಪು.
बाहेर थोडं जरा खाल्लास बरं झालं, मला शांत वाटलं. जॉकेट घालून छान दिसालीस की जॉकेटमध्ये छान होतं.
ಬಾಯ್.
नाही, थांबणार आहे भैयांसोबत.
हो.
ಬಂಗಾರ.
बघा कसं करायला डोळे.
ಹೆಂಗೆ ಮಾಡೋದು ಅಂತ ಹೊರಗಿಂದ ಕೇಳ್ತಾರೆ ಅವ್ರು.
ಅಲ್ಲ ಸಮುದ್ರ.
ಒಳಗಡೆ ಹೋದ್ಮೇಲೆ ಅವಳು ಏನ್ ಮಾಡ್ತಾಳ ನೋಡೋಣ ಅಂತ. ಡೋಳಾ ಡೋಳಾ
ರಿಯಲಿಸ್ಟಿಕ್ ಅನ್ಸಾಕತ್ತ
ಡೋಳಾ ಡೋಳಾ.
Satisfaction is increasing day by day. Satisfaction is increasing day by day.
Okay sir, okay bye. Okay bye. ಯಾಕೆ ಓಡಾತಿ?
ಎಕ್ಸಾಮ್.
ಏನ್ ಹೇಳಾತಿ? ಇನ್ನು ಅಣ್ಣ ಎಕ್ಸಾಮ್ ಮುಗಿಲಿ, ಅವನು ಮುಗಿಯೋ
ಕಾಮಿಡಿ ಮಾಡೋ ಟೈಮ್ ಅಲ್ಲಮ್ಮ ಇದು.
ಎಲ್ಲ ಪ್ರತಿಯೊಂದು ನಿಮ್ದು ಕಾಮಿಡಿ ಆಗೈತಿ.
ಏನ್ ಕಾಮಿಡಿ?
ಏನ್ ಕಾಮಿಡಿ ಅಂದ್ರೆ ಅಪ್ಪು ಇದೇನ್?
ನಮ್ದೆಲ್ಲ ಆಗ್ಬಿಟ್ಟು
ಹೌದಾ, ತಗೊಂಡ್ಲಿಲ್ಲ ಅಲ್ಲೇ ಇತ್ತಲ್ಲ ಅದು ಅವಾಗ.
ಎಲ್ಲ ಅಡ್ಡಾಡತ್ತಿದ್ದಲ್ಲ.
ಹ್ಮ್ ಹ್ಮ್
ಮೈಸೂರು, ಮಂಗಳೂರು.
ನಾರಿ ಮುತ್ತ. ಹಾ.
ಚೆನ್ನಾರಿ ಮತ್ತು ಸಿನಿಮಾ.
ಏನ್ ನಿಮ್ಮ ಟಯರ್ಡ್ ಅದು ಆಗ್ತೈತೆಯೋ ಏನಿಲ್ಲೋ, ಮಲ್ಕೋಬೇಕು.
ಎಷ್ಟು ಲಘು?
ಟೈಮ್ ಎಷ್ಟು? 9 ಗಂಟೆ ಆಗಿ ಹೋಗೋದ.
9 ಗಂಟೆಗೆ ಮಲ್ಕೋತಾರೆ, 8 ಗಂಟೆಗೆ, ಇದು 10 ಗಂಟೆಗೆ ಮಲ್ಕೋಬೇಕಲ್ಲ.
ಹೌದಾ? ನೋಡೋ ಮಟ 10 12 ಮಾಡ್ತೀರಾ ನೀವು ಮಲ್ಕೊಳಕ?
ಹ್ಞೂ.
ಈಗ ವಿಡಿಯೋ ಮುಗಿಸ್ರಿ.
ಅಂದ್ರೆ ನೀವು ಬೆಳಗ್ಗೆ ಬೇಗ ಆಗಿದ್ದಾನೆ ಈಗ ನಾಳಿಂದ.
ಹಾ.
ಅಂದ್ರೆ ನಾನು ಬೇಗ ಮಲ್ಕೋ.
ಮಲ್ಕೊಳಕ್ ಕೊಡ್ತೀರಾ ನೀವು?
ಏನು ಮಾಡ್ತೀನಿ?
ಸುಳ್ಳು ಹೇಳತ್ತಾರ ಇಲ್ಲಿ ನೋಡ್ರಿ ಇವ್ರು. ಏನು ಹೇಳ್ತಾರ ನೋಡಿ ಇಲ್ಲಿ ನೋಡಿ, ಏನು ಅನ್ನತ್ತಾರ. ನಾ ಏನು ಮಾಡತ್ತೇನೆ ನಿನಗ?
ಹ್ಞೂ, ಮಲ್ಕೋ ಆರಾಮಾಗಿ.
ನನ್ನ ಕಣ್ಣೊಳಗೆ ಕಣ್ಣಿಟ್ಟು ಹಿಂಗೆ ಮಾತಾಡಿ ಇಲ್ಲಿ ಹೇಳಿ.
ಸೇಮ್ ಡ್ರೆಸ್ ಮಾಡಿದೆ ಇವತ್ತು ಇದ್ರದ್ದು.
ಈಗೆಲ್ಲ ಬಿಡ್ರಿ, ಈಗ ವಿಡಿಯೋ ಮುಗಿಸ್ರಿ, ಈಗ ಟೈಮ್ ಆಗೈತಿ.
ವಾಲ್ ಪೇಂಟಿಂಗ್.
ಎಷ್ಟು ಮಾತಾಡ್ತೀರಾ?
ಓಕೆ ಅಭಿಮಾನಿಗಳೇ, ಇವತ್ತಿನ ವಿಡಿಯೋ ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತು ನಾಳೆ ಬೆಳಗ್ಗೆ ನಿಮಗೆ ಹೊಸ ಒಂದು ಪ್ರತಿರೂಪದ ಜೊತೆಗೆ ನಿಮ್ಮನ್ನು ಭೇಟಿಯಾಗಲಿಕ್ಕೆ ಪ್ರಯತ್ನ ಮಾಡ್ತೀವಿ. ತಮಗೆಲ್ಲರಿಗೂ ಬಾಯ್ ಬಾಯ್, ಶುಭರಾತ್ರಿ.
ವಿಡಿಯೋ ನೋಡಿ ಸಲುವಾಗಿ
ನಮ್ಮ ಕಡೆಯಿಂದ ನಿಮಗೆಲ್ಲರಿಗೂ ಬಹಳ ಬಹಳ ಧನ್ಯವಾದ ನೋಡ್ರಿ.
ಮತ್ತು ಈ ಕ್ಷಣ.
ಮತ್ತು ಈ ಕ್ಷಣ ನಿಮ್ಮ ಕ್ಷಣ, ಅದನ್ನು ನೀವು ಸರಿಯಾಗಿ ಉಪಯೋಗ ಮಾಡ್ಕೋತೀರಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಓಕೆ, ತಮಗೆಲ್ಲರಿಗೂ ಶುಭವಾಗಲಿ, ಶುಭರಾತ್ರಿ, ಬಾಯ್ ಬಾಯ್.
ಓಕೆ, ನೀವು ಎಲ್ಲರೂ ಬೇಗ ಮಲ್ಕೊಳ್ರಿ, ಬೇಗ ಹೇಳಿ.